ಮೊದಲು ಪಾತ್ರೆ ಎಲ್ಲ ತೊಳೆದ್ಬಿಡೋಣ, ಆಮೇಲೆ ಅಡುಗೆ ರೆಡಿ ಮಾಡ್ಕೊಂಡ್ರೆ ಆಯ್ತು. ಹಾಯ್ ಡಿಯರ್ ಭೂಮಿ, ಏನು ಮಾಡ್ತಾ ಇದೀಯಾ? ಪಾತ್ರೆ ತೊಳಿತಾ ಇದ್ದೆ ರೀ. ಪಾತ್ರೆ ತೊಳಿತಾ ಇದ್ದೆ. ಏನು ಬೇಕಿತ್ತು ನಿಮಗೆ? ನನಗೆ ಒಂದು ಗ್ಲಾಸ್ ಕಾಫಿ ಬೇಕಿತ್ತು. ಆಯ್ತು ರೀ, ಒಂದು ನಿಮಿಷ ಮಾಡ್ಕೊಟ್ಬಿಡ್ತೇನೆ. ತಗೊಳ್ಳಿ ಕಾಫಿ. ಸರಿ ರೀ, ನೀವು ಕಾಫಿ ಕುಡಿದ್ಬಿಟ್ಟು ಕೂತೀರಿ, ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇದ್ದೀನಿ, ಬೇಗ ಆಗೋಗುತ್ತೆ. ಅಲ್ಲ ಭೂಮಿ, ನಿಧಾನಕ್ಕೆ ಮಾಡು, ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ಕೋತಿದ್ಯಾ? ಟೆನ್ಷನ್ ಮಾಡ್ಕೋಬೇಡ. ನಿಂಗೆ ತಿಂಡಿ ಎಲ್ಲ ಮಾಡಕ್ ಬರುತ್ತಾ ಏನು? ಯಾಕ್ರಿ ಹಾಗೆ ಕೇಳ್ತಿದ್ದೀರಾ? ನಂಗೆಲ್ಲ ಅಡುಗೆನೂ ಬರುತ್ತೆ. ನಾ ಅವತ್ತೇ ಹೇಳಿಲ್ವಾ ಅಮ್ಮ ಹೇಳ್ಕೊಟ್ಟಿದಾರಲ್ಲ ಅಂತ? ಮಾಡ್ತೀನಿ ರೀ. ನಿಮ್ಗೆ ಏನು ಇಷ್ಟ ಹೇಳಿ, ಅದನ್ನೇ ಮಾಡ್ತೀನಿ ಬೇಕಾದ್ರೆ. ಒಂದು ಕೆಲಸ ಮಾಡು, ನಿಂಗೆ ಏನು ಚೆನ್ನಾಗಿ ಮಾಡಕ್ ಬರುತ್ತೋ ಅದು ಮಾಡು. ಆಯ್ತು ರೀ. ಭೂಮಿ, ಏನು ಮಾಡ್ತಿದ್ಯಾ? ಏನು ಅಡುಗೆ ಮಾಡ್ತಿದ್ಯಾ? ಓ ಭೂಮಿ, ಎಲ್ಲಿದ್ಯಾ? ಎದ್ದ ಅಷ್ಟು ಬೇಗ? ಏನು ಮಾಡ್ತಿದ್ಯಮ್ಮ? ಓ, ನನ್ನ ಮಗಳ ಏನಿಲ್ಲ ಅವನೇ. ಏನಾ ಕಾಫಿ ಕುಡ್ತಿದ್ಯಾ? ಹ್ಞೂ ಅಮ್ಮ, ಭೂಮಿ ಬೇಗ ಎದ್ಲು, ನಾನು ಎದ್ದೆ, ಕಾಫಿ ಕೊಟ್ಟರು ಕುಡಿತಾ ಇದ್ದೀನಿ. ಹಾ ಕುಡಿ ಕುಡಿ. ಇವತ್ತೆ ಲೈಫಲ್ಲಿ ನೀನು ಫಸ್ಟ್ ಟೈಮ್ ಎದ್ದಿರೋದು ಇಷ್ಟು ಬೇಗ ಅಲ್ವಾ? ಹೌದಮ್ಮ, ಹೌದು ಕಣಮ್ಮ, ಹೌದು. ಮಕ್ಕಷ್ಟು ಅಲ್ಲ ಕಣಮ್ಮ ಭೂಮಿ, ನೀನ್ ಯಾಕೆ ಇಷ್ಟು ಬೇಗ ಎದ್ದೆ? ನಾನು ಎದ್ಬಿಟ್ಟು ಎಲ್ಲರೂ ಕಾಫಿ ಮಾಡ್ಕೊತಿದ್ನಲ್ಲ. ಬಾಯಿಲಿ ಕಡೆಗೆ ನಾನು ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ. ಅಯ್ಯೋ ಪರವಾಗಿಲ್ಲ ಅತ್ತೆ, ಬೇಗ ಎದ್ದೆ, ಅಭ್ಯಾಸ ಇದೆ ನನಗೆ. ಬೇಗ ಎದ್ದು ಕಾಫಿ ಕೇಳಿದ್ರಲ್ಲ, ಕಾಫಿ ಮಾಡ್ಕೊಟ್ಟೆ. ಪಾತ್ರೆ ಅದು ಸ್ವಲ್ಪ ತೊಳೆದ್ಬಿಟ್ಟು ತಿಂಡಿಗೆ ಮಾಡೋಣ ಅಂತ ಇಟ್ಟಿದ್ದೀನಿ. ನೀವೇ ತಲೆ ಕೆಡ್ಸ್ಕೊಬೇಡಿ ಅತ್ತೆ, ನಾನು ಮಾಡ್ತೀನಿ. ಅಯ್ಯೋ ಅಲ್ಲ ಕಣಮ್ಮ, ಮದುವೆಯಾಗಿ ಒಂದಿನ ಆಗೋದಷ್ಟೇ, ನೀನು ಯಾಕೆ ಇವೆಲ್ಲ ಮಾಡಕ್ ಹೋಗ್ತೀಯಾ? ನಾನು ಮಾಡ್ಕೋತೀನಿ ಬಾಯಿ ಕಡೆ. ಕಾಫಿ ಮಾಡಿದ್ಯಾ? ಅತ್ತೆ ಮಾವಂಗೆ ಒಂಚೂರು ಕೊಟ್ಬಿಡ್ತೀನಿ, ಕೊಡಲಿ. ಅತ್ತೆ ತಗೊಳ್ಳಿ, ಇದ್ರಲ್ಲಿ ನಾಲ್ಕು ಗ್ಲಾಸ್ ಕಾಫಿ ಇದೆ. ನೀವು ಮಾವ ಅಜ್ಜಿ ತಾತಂಗೆ ಕೊಟ್ಬಿಡಿ. ಸರಿ ಕಣಮ್ಮ, ನಾನು ಕೊಡ್ತೀನಿ ಬಾ ತಾತಂಗುವೆ, ಅಜ್ಜಿ ಅವ್ರಿಗೆಲ್ಲ ಕೊಡ್ತೀನಿ. ನೀನು ಬಾ ಕುಂತ್ಕೋ ಬಾ, ನಾನು ಅದೇನು ಮಾಡ್ತೀನಿ ನಾನು ತಲೆ ಕೆಡ್ಸ್ಕೊಬೇಡ ನೀನು. ಅತ್ತೆ ಆಗೋಯ್ತು, ನೀವು ಅವ್ರಿಗೆ ಕಾಫಿ ಕೊಟ್ಬಿಟ್ಟು ಬನ್ನಿ ಅಷ್ಟು, ನಾನು ತಿಂಡಿ ರೆಡಿ ಮಾಡ್ಬಿಡ್ತೀನಿ, ತಲೆ ಕೆಡ್ಸ್ಕೊಬೇಡಿ. ನೀವು ಹೋಗಿ ಕೂತ್ಕೊಂಡು ಕಾಫಿ ಕುಡೀರಿ ಆರಾಮಾಗಿ. ಸರಿ ಕಣಮ್ಮ, ಆಯ್ತು. ಭೂಮಿ, ನೀನು ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಯಾವಾಗಲೂ ಇದೇ ಥರ, ಆಯ್ತಾ? ನೀವು ಕಾಫಿ ಕುಡ್ದಾಯ್ತಲ್ಲ, ಹೋಗಿ ಹೊರಗಡೆ ಕೂತ್ಕೊಳ್ಳಿ, ನನಗೆ ಗೊತ್ತಿದೆ. ಬಂದ್ಬಿಟ್ರು ಇಲ್ಲಿ ದೊಡ್ಡದಾಗಿ ಹೇಳಕ್ಕೆ. ಆಯ್ತಮ್ಮ ಯಜಮಾನ್ತಿ, ಆಗ್ಲಿ, ನಿಮ್ಮ ಅಪ್ಪಣೆಯಂತೆ ಆಗಲಿ. ಒಳ್ಳೆ ಕತೆ ಇವ್ರದ್ದು. ಭೂಮಿ ಆಯ್ತಮ್ಮ ತಿಂಡಿ? ಹಾ ಆಯ್ತತ್ತೆ, ಹಾ ಎಲ್ಲ ಎಲ್ಲ ಆಯ್ತು, ತಂದ್ಬಿಡ್ತೀನಿ. ಅಜ್ಜಿ ತಾತ ಅತ್ತೆ ಎಲ್ಲೋದ್ರಿ ಎಲ್ಲ? ತಿಂಡಿ ರೆಡಿ ಇದೆ ಬನ್ನಿ. ಏನೋ ಭೂಮಿ, ಆಯ್ತಾ ತಿಂಡಿ? ಅತ್ತೆನ ಮಾವನ ಕರೆದ್ಬಿಡ್ತೀನಿ ಇರು. ಏನ್ ಮಾಡಿದಿ? ಅತ್ತೆ ಇಡ್ಲಿ ಮಾಡಿದ್ದೀನಿ. ಸರಿ ಸರಿ, ಎಲ್ಲರನ್ನು ಕರಿತೀನಿ, ರೆಡಿ ಮಾಡ್ಕೊಂಡು ತಗೊಬಂದ್ಬಿಡು, ಹೋಗಿಲ್ಲ ಎಲ್ಲ ಕೂತ್ಕೊಂಡು ಊಟ ಮಾಡಕತ್ತೆ. ಸರಿ ಅತ್ತೆ. ಅಲ್ಲ ಕಣ್ಣ, ಪಾಪ ಹೆಣ್ಣು ಭೂಮಿ ಎಲ್ಲಾನು ಮಾಡ್ತದ ನೋಡು. ಅವಳು ನಾವೇನೋಳನ್ನ ಮಾಡ್ಕೊಂಡಿದ್ರೆ ಮಾಡಿಕ್ತಿದ್ಲು, ನಾವು ಉಣ್ಣದೆ. ಓ, ಈಗ ನೀನು ಅವಳ ಬಗ್ಗೆ ಯಾಕೆ ಮಾತಾಡಿ? ಈಗ ಅವಳು ಮಾಡ್ಕೊಂಡಿರತ್ತಾನೆ, ಮಾಡೋ ಕೆಲಸ ಮಾಡವ.
ನಿಜ ಹೇಳೋದು ಒಂದೊಂಥರ. ಅತ್ತೆ ಮಾವ ಬನ್ನಿ.
ಆಯ್ತವ ತಿಂಡಿ? ಎಲ್ಲ ಕುಂತ್ಬಿಟ್ಟಿದ್ದೀರಿ.
ಉಂಕನ್ ಬನ್ನಿ ಮಾವ, ಕೂತ್ಕೊಳ್ಳಿ. ಓ, ಊರಿಗೆ ಮುಂಚೆ ನಮ್ಮ ಯಶೋದನೆ ಕುಂತವಳಲ್ಲ, ಯಾರವ ತಿಂಡಿ ಏನನ್ ಮಾಡ್ದಾರು? ಭೂಮಿ ಕಣ್ಣಜ್ಜಿ, ಭೂಮಿ, ನನ್ನ ಹೆಂಡತಿ ಭೂಮಿ ಮಾಡಿರೋದು. ಅಯ್ಯಯ್ಯೋ, ಏನ್ ಖುಷಿಯಪ್ಪ. ಹೆಂಗ ಒಳ್ಳೇದಾಗಲಿ. ಬನ್ನಿ ಅತ್ತೆ, ಕೂತ್ಕೊಳ್ಳಿ, ಎಲ್ಲ ತರಕ್ ಹೋಗೋಣ. ನೀನ್ ಮಾಡ್ನಿಲ್ವ ಯಶೋದ ಇವತ್ತು? ಯಾಕೆ ಭೂಮಿ ಕೆಲೆ ಅಲೆ ಮಾಡ್ಸಕ್ ಹೋಗಿದೆ? ಮದ್ವೆಗೆ ಒಂದಿನ ಆಗತ್ತೆ ಮುಗಿಯ. ಅಯ್ಯೋ ಅತ್ತೆ, ನಾನೇನು ಮಾಡುವಂತಿಲ್ಲ ಅವಳನ್ನ. ನಾನು ಹೇಳಕ್ಕಿಂತ ಮುಂಚೆಲೆ ಯಾಲೆ ಎದ್ದು ಸ್ನಾನ ಮಾಡ್ಕೊಂಡು ಪಾತ್ರೆ ಬೆಳಗಿ, ಗಂಡ ಅಲ್ಲೇ ನಿಂತಿದ್ದ ಕಣಪ್ಪ ಇವತ್ತು ಅಡುಗೆ ಮನೆಗೆ ಹೋಗಿ ಅಷ್ಟೊತ್ತಿಗೆ ಎದ್ದು ಅವ್ನು ಒಂದು ಕಪ್ ಕಾಫಿ ಕೊಟ್ಟು ನಿಮಗೂ ಎಲ್ಲರಿಗೂ ಕಾಫಿ ಕಾಯಿಸಿಟ್ಟಿದ್ಲು. ನಾನು ಇಷ್ಟೊತ್ತಿಗೆ ಯಾಕವ ಎದ್ದು ನೀನು ಇದೆಲ್ಲ ಮಾಡಕ್ಕೋದೆ, ತಿಂಡಿ ನಾವು ಮಾಡ್ಕೊತಿದ್ದಿಲ್ವಾ ಮಗಳೇ, ಹೋಗು ಕೂತ್ಕೊ ಒಂದು ಸ್ವಲ್ಪ ಹೊತ್ತು ನಾನು ಮಾಡ್ತೀನಿ ತಿಂಡಿ ಅಂದೆ. ಅವಳು ಕೇಳಲಿಲ್ಲ ಕಣತೆ. ಅಯ್ಯೋ ನೀವು ಅಜ್ಜಿ ತದವ್ರಿಗೆಲ್ಲ ಕಾಫಿ ಕೊಟ್ಬಿಟ್ಟು ಕೂತ್ಕೊಳ್ಳಿ, ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ನಾನು ಅಷ್ಟೊತ್ತು ತಿಂಡಿ ಮಾಡ್ಬಿಡ್ತೀನಿ ಆಯ್ತು ಕಣತೆ ಅಂದ್ಲು. ಹ್ಞೂ ಸರಿ ಅಂದ್ಬಿಟ್ಟು ಬಂದೆ ಕಣತೆ. ಇನ್ನೇನು ಮಾಡೋಣ ನಾನು? ನಾನು ಆಚೆ ಲೋಸಿ ಕೆಲಸ ಇತ್ತಾ, ಆಚೆದು ಕಸ ಗಿಸ ಎಲ್ಲ ಗುಡಿಸಿ ಎಲ್ಲ ತೊಳೆದು ಬೆಳೆದು ನೀರು ಹಾಕಿ ಹಸಗಳೆಲ್ಲ ಆಚೆ ಕಟ್ಟಾಕಿ ನಾನು ಮಾಡ್ತಾಯಿದ್ದೆ. ಓ ಹೆಂಗ ಹೋಗ್ಲಿ ಬಿಡವ, ಹೆಂಗೋ ಇಷ್ಟು ಮಾಡ್ಕೊಂಡು ಹೋಯ್ತಾಳಲ್ಲ, ಅದಕ್ಕೆ ಸಂತೋಷ ಪಡಬೇಕು ನಾವು. ಭೂಮಿ ಆಯ್ತವ? ಅದೇ ಆಯ್ತು, ತಂದಿದ್ದೀನಿ, ಹಾಕೊಡ್ತೀನಿ ಎಲ್ಲರಿಗೂ. ತಿನ್ನಿ ನೀವು ಫಸ್ಟ್, ಹಾಕೊಡ್ತೀನಿ ಎಲ್ಲರಿಗೂ.
ಕೊಡವ ಕೊಡವ, ಎಲ್ಲರಿಗೂ ಕೊಡವ.
ಅಜ್ಜಿ ತಗೊಳ್ಳಿ ನೀವು ತಿನ್ನಿ. ಅತ್ತೆ ತಗೊಳ್ಳಿ ನೀವು ತಿನ್ನಿ. ಓ ನನ್ನ ಗಂಡ ಅಂತ ನೀನು ನಂಗೆ ಲಾಸ್ಟ್ ಕೊಡೋದಾ ಭೂಮಿ? ನನಗೆ ಫಸ್ಟ್ ಕೊಡಬೇಕು, ನಾನು ನಿನ್ನ ಗಂಡ ಅಲ್ವವಾ? ಅಯ್ಯೋ ಕೊಡ್ತೀನಿ ಇರ್ರಿ, ಫಸ್ಟ್ ದೊಡ್ಡವ್ರಿಗೆ ಆಮೇಲೆ ನಿಮಗೆ. ತಗೊಳ್ಳಿಗ ತಿನ್ನಿ ಹೊಟ್ಟೆ ತುಂಬ. ಅತ್ತೆ ಮಾವ ಎಲ್ಲೋದ್ರತ್ತೆ? ರಾತ್ರಿ ಟೈಮ್ ಊಟಕ್ಕೂ ಕರೆಕ್ಟಾಗಿ ಬರಲ್ಲ, ತಿಂಡಿನೂ ತಿಂದು ಹೋಗ್ಬಿಟ್ರೆ ಆಗಲೇ ಆಗತ್ತೆ. ಅಯ್ಯೋ ತಿಂಡಿ ಮತ್ತೆ ಅಂತ ತಗೊಂಡಿದ್ದೀರಾ ನೀವು? ಬಾಕ್ಸ್ಗೆ ಹಾಕ್ಬಿಡ್ಲಾ? ಅಯ್ಯೋ ಮೊಮ್ಮಗಳೇ, ನಾನು ಯಾವಾಗಲೂ ಹಾಗೆ ಕಣ ಹುಟ್ಟಿದ ಕಾಲದಿಂದ ಬರೀ ಕೆಲಸ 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 ಅಂತ ಜೀವನೇ ತೇಳ್ತಾ ಕೂತವನೆ. ಅಯ್ಯೋ ಹೊಟ್ಟೆ ತುಂಬ ಹಿಟ್ಟು ತಿನ್ನಲ್ಲ ಏನಿಲ್ಲ, ಎದ್ದಡ್ಗೆ ಹೋಯ್ತಾನೆ. ಅಯ್ಯೋ ಯಾರು ಹೇಳಾರ ಅವನಿಗೆ? ಭೂಮಿ ನೀನು ಹಾಕೊಂಡು ತಿನ್ನು, ನಾನು ಹಾಕೊಡ್ತೀನಿ. ನೀನು ತಿನ್ನೋ ನಮ್ಮ ಜೊತೆಲೆ. ಹ್ಞೂ ಭೂಮಿ ಕೂತ್ಕೊ ನೀನು, ಇಲ್ಲ ನಮ್ಮ ಜೊತೆಲೆ ತಿನ್ನು, ಹಾಕೊಂಡು ತಿಂದ್ರೆ ಆಯ್ತು ತಿನ್ನು. ಇಲ್ಲ ಇಲ್ಲ ನೀವು ಮಾಡಿ, ನಿಮಗೆಲ್ಲ ಬಡಿಸ್ಬಿಟ್ಟು ತಿಂತೀನಿ ನಾನು, ಏನು ತೊಂದರೆ ಇಲ್ಲ. ಅತ್ತೆ ಅದೇ ಮಾವನ್ ಬಾಕ್ಸ್ ಹಾಕಿ ಇಟ್ಬಿಡ್ತೀನಿ, ಬಿಸಿ ಬಿಸಿ ಇರೋದ. ಹ್ಞೂ ಕಣವ ಹಾಕ್ಬಿಡು, ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮುಚ್ಚಿಬಿಡು, ಬಿಸಿ ತಣ್ಣಗಾಗ್ದಂಗೆ ತಿನ್ಕೊಂಡು ಹೋಗಿ ಕೊಟ್ಬಿಟ್ಟು ಬಂದ್ಬಿಡ್ತೀನಿ. ಹ್ಞೂ ಸರಿ ಅತ್ತೆ ಆಯ್ತು. ಯಶೋದ ಸುಮ್ಮನೆ ಹೇಳ್ಬಾರ್ದು, ನೀನು ಹಿಂಗೆ ಒಂದಿನ ತಿಂಡಿ ಇಡ್ಲಿ ಮಾಡಿಕ್ಕಿಲ್ಲ ಕಣೆ ಯಶೋದ. ಹೆಂಗವ್ ನೋಡು, ಒಳ್ಳೆ ಹೂ ಹೂ ನಂಗವೆ, ಮುಟ್ಟಿದ್ರೆ ನುಂಗಕ್ಕೆ ಕಷ್ಟನೇ ಪಡಂಗಿಲ್ಲ ಕಣವ. ನಮ್ಮಂಥ ವಯಸ್ಸಾದವ್ರಿಗೆ ಹಂಗೆ ಅವೇ ಬಾಯಿ ಹೊಳಿಕೊಯ್ತಾ ಕೂತವೆ.
ಹ್ಞೂ, ನಾನು ಇಡ್ಲಿ ಹೆಂಗಪ್ಪ ನುಂಗೋದು ಅಂತಿದ್ದೆ, ಏನು ಒಳ್ಳೆ ಬೆಣ್ಣೆ ಮುರ್ಕಿದ್ದಂಗವೆ. ಇನ್ನು ನಾಲ್ಕು ಬೇಕಾದ್ರೆ ತಿನ್ಬೋದು ನೋಡು ಹಿಂಗಿದ್ರೆ.
ಅವ ನೋಡಿನೆ, ವಾ ಒಂದೇ ದಿನ ಇದು ಅಡುಗೆ ಮಾಡಿರೋದವಳು ಭೂಮಿ ಎಲ್ಲ ಭೂಮಿ ಕಡೆಗಾಗಿ ಜಗಳ ಮಾಡವ ನೀನು ಅಜಿತ ಸಂಖ್ಯೆಲೆ.
ನಾವು ಸುಮ್ ಕೂತ್ಕೋ, ಎಂತ ಜಗಳ ಮಾಡಲ್ಲ, ಅಷ್ಟು ಚೆನ್ನಾಗಿ ಮಾಡೋಳೆ ಇಡ್ಲಿ, ಅದಕ್ಕೆ ಹೇಳ್ತಾವ್ರೆ. ಅದ್ರಲ್ಲೇನು ನಾನು ಮಾಡಕ್ ಬರಕಿಲ್ಲ ನಂಗೂ ಇಷ್ಟೊಂದು ಸಾಫ್ಟಾಗಿ ಹೊಸಿ ಚೆಂದ ಮೆತ್ಕಿದವ, ಇಷ್ಟು ಮೆತ್ತಿಗೆ ನಾನು ಮಾಡಿಲ್ಲ ಬಿಡು. ಹ್ಞೂ ಕನ್ನತ್ತೆ, ಚೆನ್ನಾಗಿ ಮಾಡೋಳೆ. ಹೆಂಗೋ ನಮ್ಮ ಪುಣ್ಯ ಕನ್ನತ್ತೆ. ನಾನು ಏನೋ ದುರಾಸೆ ಮಾಡಕ್ಕೆ ಹೋದೆ, ನವ್ವಿನ ಮಾಡ್ಕೋಬೇಕು ಅಂತ. ಅಯ್ಯೋ ದೇವರು, ಆಗೋದೆಲ್ಲ ಒಳ್ಳೇದಕ್ಕೆ ನನಗೆ ಇಷ್ಟು ಒಳ್ಳೆ ಸೊಸೆ ಮಡಗಿದ್ನೇನೋ ನನಗೋಸ್ಕರ. ಅದಕ್ಕೆ ಅವಳು ನಾನು ಆಗಕ್ಕಿಲ್ಲ ಅಂದ್ಲು, ನಮ್ಮ ಮನೆಯವ್ರು ಕೊಡಕ್ಕಿಲ್ಲ ಅಂದರು. ಆಗೋದೆಲ್ಲ ಒಳ್ಳೇದಕ್ಕೆ ನನಗೆ. ಹಾಂ, ಒಳ್ಳೇದೇ ಆಯ್ತು ಕಣತ್ತೆ. ಅವಳು ಬಂದು ದಬ್ಬಾಕ್ತಿಲ್ಲ ಇಲ್ಲಿ. ಅವ ನಿಂಗೆ ಆ ನವಿನ ನೆನ್ಸ್ಕೊಂಡಿಲ್ಲ ಅಂದ್ರೆ ಮುಂದೆ ಸಿಟ್ಟು ಆಗಕ್ಕಿಲ್ವಾ? ಒತ್ತರಿಂದ ಮೂರು ಸತಿ ಹೇಳ್ದಲ್ಲ. ಏಯ್ ಸುಮ್ಮನೆ ತಿನ್ನವ. ಯಶೋದ, ಅವನಿಗೂ ಬಿಸಿ ಬಿಸಿ ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡು. ಮತ್ತು ಇವರು ಮನೆಯವ್ರಿಗೆ ಫೋನ್ ಮಾಡ್ಬೇಕನ್ನವ ಬೀಗರಿಗೆ. ಇವರು ಯಾರಪ್ಪನ ಮನೆಗೆ ಕಳಿಸ್ಬೇಡವಾ? ಅವ ಯಾವಾಗ ಬಂದು ಕರ್ಕೊ ಹೋದವ್ರು ಏನು ಕೇಳಬೇಕು. ಕೇಳ್ಬಿಟ್ಟು ಅಲ್ಲೊಂದು ಎರಡು ಮೂರು ದಿನ ಇದ್ಬಿಟ್ಟು ಬರಲಿ. ಅದು ಯಾವಾಗ ಏನು ಕೇಳಿವೆ. ಹ್ಞೂ ಇದು ಇಡ್ಲಿ ತಗೊಂಡು ಹೋಗ್ತೀನಲ್ಲ ಅವ್ರಿಗೆ ಕೊಡೋಕೆ ಅಂತ, ಆಗ ಫೋನ್ ಮಾಡ್ತೀನಿ ಅವ್ರ ಕೆಲೆ. ಇಬ್ರು ಮಾತಾಡ್ತೀವಿ, ಅವ್ರು ಯಾವಾಗ ಹೇಳ್ತಾರೆ ಅವಾಗ ಕಳ್ಸ್ಕೊಡಕ್ಕಾಯ್ತದೆ. ಹ್ಞೂ ಹಂಗೆ ಮಾಡಿ ಕೇಳ್ಬಿಟ್ಟು ಅದು ಯಾವಾಗ ಆಯ್ತದೆ ಏನು ಕೇಳ್ಬಿಟ್ಟು, ಅದು ಯಾವಾಗ ಬಂದಾರ ನೋಡಿ, ಎಷ್ಟು ಜನ ಬಂದಾರ ಎಲ್ಲ ಕೇಳ್ಬಿಟ್ಟು ಕಳ್ಸ್ಕೊಡಿ. ಒಂದು ಮೂರು ನಾಲ್ಕು ದಿನ ಇದ್ದು ಬರಲಿ. ಹಾಂ, ಇನ್ನೇನು ಇನ್ನೇನು ಉಳ್ಕೊಂಡಿದ್ದು ಕೆಲಸಗಳು ನೋಡ್ಬಿಟ್ಟು ಅದೇನು ಮಾಡಿಕೊಡಿ. ನಾವು ಬಂದು ಹಳ್ಳಿ ಬಿಟ್ಟು ಹೊಸಿ ದಿನ ಆಯ್ತಾ. ಇವ್ನಿಗೂ ಹುಷಾರಿಲ್ಲ ಅಂದಾಗ ಬಂದಿತ್ತು. ಹೋಗ್ಬಿಟ್ಟು ಬರ್ತೀನಿ ಅಲ್ಗೊಂದು ಎರಡು ದಿನ, ಅಲ್ಲಿ ಏನಾಗಿದೆ ಅದು ಮನೆ ನೋಡ್ಕೊಂಡು. ಅಜ್ಜಿ, ನಿಮಗೆ ತಲೆಯಲ್ಲಿ ಕೆಟ್ಟೋಗಿದ್ದದ? ಈಗ ಎಲ್ಕೋದಿ ನೀನು? ನೀನು ತಾತನ ಈಗ ಅಲ್ಲಿಗೆ ಹೋಗೋದು ಬೇಡ, ಏನು ಬೇಡ, ಆದದ ನಿಮ್ಮ ಕೈಲಿ. ಇಲ್ಲೇ ಇರಿ ಸುಮ್ಮನೆ. ಆ ಮನೇದು ಏನು ಬೇಡಕತ್ತೆ, ಅಪ್ಪಂಗೆ ಕೇಳ್ಬಿಟ್ಟು ಆ ಮನೆ ಮಾರಿಸ್ಬಿಡ್ತೀನಿ ಯಾರಿಗಾರೆ. ಇಲ್ಲಾಂದರೆ ಆ ಮನೆ ಬೀಗ ಹಾಕೊಂಡು ಹಂಗೆ ಇರಲಿ ಬೇಕಾರೆ. ನೀವು ಇಲ್ಲಿರಿ ಸುಮ್ಮನೆ, ಅಲ್ಲಿಗೆ ಏನು ಮಾಡಕ್ಕೆ ಹೋದಿರಿ, ಅಲ್ಲಿ ಬೇಡ ಒಂದ್ಸರಿ. ಉಂಕನತ್ತೆ, ಸುಮ್ಮನೆ ಬೇಡಕತ್ತೆ, ಎಲ್ಲಿಗೆ ಹೋಗೋದು, ಇಲ್ಲೇ ಇರಿ. ಹ್ಞೂ ಅಜ್ಜಿ, ಈಗ ಎಲ್ಲಿಗೆ ಹೋಯ್ತೀರಿ ನೀವಿಬ್ಬರೇ ಅಲ್ಲಿ? ಅಲ್ಲಿ ಎಲ್ಲೂ ಹೋಗೋದು ಬೇಡ, ಸುಮ್ಮನಿರಿ, ಇಲ್ಲೇ ಇರಿ ಅಜ್ಜಿ. ಇನ್ನು ಇನ್ನೇನು ಅಲ್ಲಿ ಏನೈತೆ ಇನ್ನು ಅಲ್ಲಿ? ಇಲ್ಲೇ ಇರಿ. ನೀವು ವಯಸ್ಸಾಗೈತೆ, ನೀವು ಇರೋ ತನಕ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು ಅಲ್ವಾ? ಇನ್ಮೇಲೆ ಇಲ್ಲೇ ಇರಿ ಅಜ್ಜಿ, ಹೋಗೋದು ಎಲ್ಗೂ ಬೇಡ. ಆಯಿತು ಬಿಡವ, ಆಯಿತು. ನೀವೆಲ್ಲ ಹೇಳಿದ್ಮೇಲೆ ಆಯಿತು. ನನ್ನ ಮೊಮ್ಮಗಳೇ ಹೇಳಿದ್ಮೇಲೆ ಇನ್ನೇನು? ಹಾಂ ಭೂಮಿ, ನೀನು ಒಳ್ಳೆ ಮನ್ಸು ಕಣವ, ನಮಗೆ ಒಳ್ಳೆ ಸೊಸೆಯಾಗಿ ಬಂದಿದ್ದಿ. ಹಾಂ, ನಮಗೆಲ್ಲ ತುಂಬ ಸಂತೋಷ ಆಯ್ತು ಕಣ್ಮಗಳೇ, ತುಂಬ ಸಂತೋಷ ಆಯಿತು.